Rakshita Shetty ಆಟದಲ್ಲಿ ಏನಾಯಿತು, ಯಾಕೆ ಬದಲಾಯಿತು? ಕಾವ್ಯ ಮತ್ತು ರಕ್ಷಿತಾ ನಡುವೆ ಏನಾಯಿತು, ಗಿಮಿಕ್ ಯಾರ್ದು? Hi hello friends, welcome back to our channel. ಸ್ನೇಹಿತರೆ, ರಕ್ಷಿತಾ ಶೆಟ್ಟಿಯವರ ಆಟ ಇದೀಗ ಹಳಿ ತಪ್ಪಿದ್ದು ಚೀಪ್ ಗಿಮಿಕ್ ಶುರುವಾಗಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಮೂಡಿದೆ. ಹಾಗಾದರೆ ಕಳೆದ ವಾರದಿಂದ ರಕ್ಷಿತಾ ಆಟ ಹಳಿ ತಪ್ಪಿದ ಹೇಗೆ? ಇದೀಗ ರಕ್ಷಿತಾ ಅವರ ಆಟ ಚೀಪ್ ಗಿಮಿಕ್ಕ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಹಳಿ ತಪ್ಪಿದ ರಕ್ಷಿತಾ ಶೆಟ್ಟಿ ಆಟ ಶುರುವಾಯ್ತಾ ಚೀಪ್ ಗಿಮಿಕ್, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇದೀಗ ರಕ್ಷಿತಾ ಶೆಟ್ಟಿ ಎಲ್ಲರ ಗಮನ ಸೆಳೆಸಿದ್ರು. ಹೌದು, ಆರಂಭದಲ್ಲಿ ರಕ್ಷಿತಾ ಶೆಟ್ಟಿ ಎಲ್ಲರ ಗಮನ ಸೆಳೆದಿದ್ರು. ಒಂದಷ್ಟು ಜನರಿಗೆ ಹಾರ್ಟ್ ಫೇವ್ರೇಟ್ ಕೂಡ ಆಗಿದ್ರು. ಎಲ್ಲರೂ ಕೂಡ ಅವರ ಮೇಲೆ ಮುಗಿ ಬೀಳ್ತಿದ್ದಾರೆ ಅಂತ ಸಿಂಪತಿ ಗಿಟ್ಟಿಸ್ಕೊಂಡಿದ್ರು. ಹೀಗಾಗಿ ಎಲ್ಲರೂ ಕೂಡ ರಕ್ಷಿತಾಗೆ ವೋಟ್ ಹಾಕಿದ್ರು. ಗಿಲ್ಲಿ ಕೂಡ ರಕ್ಷಿತಾ ಬೆಂಬಲಕ್ಕೆ ನಿಂತಿದ್ದು ಎಲ್ಲೋ ಒಂದು ಕಡೆ ರಕ್ಷಿತಾ ಆಟ ಮತ್ತೆ ತಾರಕಕ್ಕೇರುವಂತೆ ಮಾಡಿತು. ಕಿಚ್ಚನ ಚಪ್ಪಾಳೆಯೇ ರಕ್ಷಿತಾಗೆ ಇದೀಗ ಭಾರವಾಯ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇತ್ತು. ರಕ್ಷಿತಾ ಶೆಟ್ಟಿ ಕೆಲ ವಾರಗಳ ಹಿಂದೆ ಸುದೀಪ್ ಅವರಿಂದ ಕ್ಲಾಸ್ ತೆಗೆಸ್ಕೊಂಡಿದ್ರು. ಇದಕ್ಕೆ ರಘುವನ್ನ ನಾಮಿನೇಟ್ ಮಾಡುವಾಗ ತೆಗೆದುಕೊಂಡ ಕಾರಣವಾಗಿತ್ತು. ಆ ವಾರ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ ಬಳಿಕ ರಕ್ಷಿತಾ ಬದಲಾಗ್ತಾರೆ, ನಂತರ ಸಂಪೂರ್ಣವಾಗಿ ಸೈಲೆಂಟ್ ಆಗ್ತಾರೆ. ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳೋಕೆ ಶುರು ಮಾಡಿ ಕಿಚನಿಂದ ಚಪ್ಪಾಳೆಯನ್ನು ಕೂಡ ಗಿಟ್ಟಿಸ್ಕೊಳ್ತಾರೆ. ಆದರೆ ಇದೀಗ ರಕ್ಷಿತಾ ಅವರು ಇದೀಗ ಒಂದಷ್ಟು ಎಡಬಿಡಂಗಿ ಕೆಲಸಗಳನ್ನು ಮಾಡ್ತಾ ಇದ್ದು ಈಗ ಪ್ರೇಕ್ಷಕರಿಗೆ ಅವರ ಆಟ ಇಷ್ಟವಾಗ್ತಾ ಇಲ್ಲ. ಹೌದು, ಈ ವಾರ ಅವರ ಆಟದ ಶೈಲಿ, ಆಡುವ ರೀತಿ, ಮಾತನಾಡುವ ರೀತಿ ಸಂಪೂರ್ಣವಾಗಿ ಬದಲಾಗಿದ್ದು 1ರಿಂದ 11ವರೆಗೆ ಸಂಖ್ಯೆ ನೀಡಿ ಪ್ರತಿಸ್ಪರ್ಧಿಯನ್ನು ಅವರವರ ಆಟಕ್ಕನುಸಾರವಾಗಿ ಒಂದು ಸಂಖ್ಯೆಯನ್ನು ಕ್ಯಾಪ್ಟನ್ ಧನುಷ್ ನೀಡಬೇಕಿತ್ತು. ರಕ್ಷಿತಾಗೆ 4ನೇ ಸ್ಥಾನ ಸಿಕ್ಕರೆ ಮಾಳುಗೆ 11ನೇ ಸ್ಥಾನ ಸಿಕ್ಕುತ್ತೆ. ರಕ್ಷಿತಾ ಅವರು ತಾವು 1 ಅಥವಾ 2ನೇ ಸ್ಥಾನ ಪಡಿಬೇಕು ಅಂತ ಆಲೋಚಿಸುವ ಬದಲು ಮಾಳುಗೆ 11ನೇ ಸ್ಥಾನ ನೀಡಿದ್ದು ಯಾಕೆ ಅಂತ ಪ್ರಶ್ನೆ ಮಾಡೋಕೆ ಆರಂಭಿಸ್ತಾರೆ. ಮಾಳು ಅಣ್ಣ 3 ಅಥವಾ 4 ಅಥವಾ 5ನೇ ಸ್ಥಾನಕ್ಕೆ ಅರ್ಹರಾಗಿದ್ದರು, ಅವರನ್ನು 11ನೇ ಸ್ಥಾನದಲ್ಲಿ ನಿಲ್ಲಿಸಿದ್ದು ಸರಿಯಲ್ಲ ಅಂತ ವಾದಿಸ್ತಾರೆ. ಇದು ಎಲ್ರಿಗೂ ಕೂಡ ವಿಚಿತ್ರ ಅನಿಸುತ್ತೆ. ಬಿಗ್ ಬಾಸ್ನಲ್ಲಿ ತಮಗಾಗಿ ಹೋರಾಟ, ಆದರೆ ಮಾಳುಗೋಸ್ಕರ ಅವರು ಯಾಕೆ ಸ್ಟ್ಯಾಂಡ್ ತೆಗೆದುಕೊಂಡ್ರು ಅನ್ನೋದು ಎಲ್ಲರ ಪ್ರಶ್ನೆಯಾಗಿದ್ದು, ನಾಮಿನೇಷನ್ ಸಂದರ್ಭದಲ್ಲಿ ಎಲ್ಲರಿಗೂ ಬೆನ್ನಿಗೆ ಬೆಂಡಿನ ಬಾಕ್ಸ್ ನೀಡಿದ್ರು. ಇದಕ್ಕೆ ಚಾಕು ಚುಚ್ಕೊಂಡಿರುತ್ತೆ. ನಾಮಿನೇಷನ್ ಮಾಡುವಾಗ ಚಾಕು ತೆಗೆದು ಬೇರೆಯವರ ಬೆನ್ನಿನ ಬಾಕ್ಸ್ಗೆ ಚುಚ್ಚಬೇಕು. ಯಾರ ಬಳಿ ಕಡಿಮೆ ಚಾಕು ಇರ್ತದೆಯೋ ಅವರು ನಾಮಿನೇಷನ್ನಿಂದ ಬಚಾವಾಗ್ತಾರೆ. ಈ ವೇಳೆ ರಕ್ಷಿತಾ ಅವರು ತಮ್ಮ ಬೆನ್ನಿನ ಚಾಕುವನ್ನು ಬೇರೆಯವರಿಗೆ ಚುಚ್ಚುವ ಬದಲು ಮಾಳು ಅವರ ಬೆನ್ನಿನ ಚಾಕುವನ್ನು ತೆಗೆದು ಚುಚ್ಚೋಕೆ ಆರಂಭಿಸ್ತಾರೆ. ಆಪ್ತರು ಅನಿಸ್ಕೊಂಡಿದ್ದ ಗಿಲ್ಲಿ ಹಾಗೂ ಕಾವ್ಯ ಅವರನ್ನು ರಕ್ಷಿತಾ ನಾಮಿನೇಟ್ ಮಾಡಿದ್ದಾರೆ. ನಿನ್ನದು ಚೀಪ್ ಗಿಮಿಕ್ ಅಂತ ರಕ್ಷಿತಾ ಮೇಲೆ ಕಾವ್ಯ ಕೂಡ ಕಿಡಿಕಾರಿದ್ದಾರೆ. ಸೊ ಇದೀಗ ಚೀಪ್ ಗಿಮಿಕ್ ಅನ್ನ ರಕ್ಷಿತಾ ಶೆಟ್ಟಿ ಶುರು ಮಾಡಿಕೊಂಡಿದ್ದಾರೆ ಅನ್ನೋದು ಅಲ್ಲಿನ ಅವರ ಆಪ್ತರ ವಾದ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.